ನಮಸ್ತೆ ವೀಕ್ಷಕರೇ, ಈ ದಿನ ಹೋಳಿ ಹುಣ್ಣಿಮೆಯ ಮಹತ್ವ ಹಾಗೂ ಪೂಜೆ ವಿಧಾನ, ಯಾವ ದೇವರನ್ನು ಪೂಜಿಸಬೇಕು ಮತ್ತು ಫಲಗಳನ್ನು ತಿಳಿಯೋಣ. ಹಾಗೆಯೇ ಮಂತ್ರದ ಪಠಣೆ ಯಾವುದು ಎಂದು ತಿಳಿಯೋಣ. ವಸಂತ ಋತುವಿನ ಆರಂಭ ಮತ್ತು ಚಳಿಗಾಲದ ಅಂತ್ಯವನ್ನು ಸೂಚಿಸುವ ಅತ್ಯಂತ ಪವಿತ್ರ ದಿನಗಳಲ್ಲಿ ಫಾಲ್ಗುಣ ಹುಣ್ಣಿಮೆಯೂ ಒಂದು. ಫಾಲ್ಗುಣ ಹುಣ್ಣಿಮೆಯನ್ನು ವಸಂತ ಪೂರ್ಣಿಮೆ ಎಂದು ಕರೆಯುತ್ತಾರೆ. ಬಣ್ಣಗಳ ಹಬ್ಬವಾದ ಹೋಳಿಯನ್ನು ಈ ಶುಭ ದಿನದಂದು ಆಚರಿಸಲಾಗುತ್ತದೆ. ಹುಣ್ಣಿಮೆಯ ದಿನದಂದು ಭಕ್ತರು ವಿಷ್ಣುವನ್ನು ಸತ್ಯನಾರಾಯಣ ರೂಪದಲ್ಲಿ ಪೂಜಿಸುತ್ತಾರೆ ಮತ್ತು ಭಗವಂತನ ಆಶೀರ್ವಾದ ಪಡೆಯಲು ಉಪವಾಸ ವ್ರತವನ್ನು ಕೂಡ ಮಾಡುತ್ತಾರೆ. ಈ ವರ್ಷ ಫಾಲ್ಗುಣ ಪೂರ್ಣಿಮೆಯನ್ನು ಮಾರ್ಚ್ 14ರಂದು ಶುಕ್ರವಾರ ಆಚರಿಸಲಾಗುವುದು. ಫಾಲ್ಗುಣ ಹುಣ್ಣಿಮೆ ಅಥವಾ ವಸಂತ ಹುಣ್ಣಿಮೆಯ ಕುರಿತು ಒಂದಿಷ್ಟು ವಿವರಗಳನ್ನು ತಿಳಿಯೋಣ. ಹೋಳಿ ಹಬ್ಬದ ದಿನವಾಗಿರುವುದರ ಜೊತೆಗೆ ಫಾಲ್ಗುಣ ಪೂರ್ಣಿಮೆಯು ಹಿಂದೂ ಸಂಪ್ರದಾಯದಲ್ಲಿ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಇದನ್ನು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮೀದೇವಿಯ ಮತ್ತು ಪೂಜ್ಯ ವೈಷ್ಣವ ಸಂತ ಮತ್ತು ಭಕ್ತಿಯೋಗದ ಪ್ರತಿಪಾದಕ ಸಂತ ಚೈತನ್ಯ ಮಹಾಪ್ರಭು ಅವರ ಜನ್ಮ ದಿನಾಚರಣೆ ಎಂದು ಪರಿಗಣಿಸಲಾಗುತ್ತದೆ. ಫಾಲ್ಗುಣ ಪೂರ್ಣಿಮೆಯ ವಿಶೇಷವಾದ ಆಚರಣೆ ವಿಧಾನಗಳನ್ನು, ಆಧ್ಯಾತ್ಮಿಕ ಚಿಂತನೆಯನ್ನು ಮತ್ತು ದೈವಿಕ ಆಶೀರ್ವಾದವನ್ನೊಳಗೊಂಡ ದಿನವಾಗಿದೆ. ಫಾಲ್ಗುಣ ಪೂರ್ಣಿಮಾ ದಿನದಂದು ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡಲಾಗುತ್ತದೆ. ಫಾಲ್ಗುಣ ಪೂರ್ಣಿಮಾ ಪೂಜಾ ವಿಧಾನವನ್ನು ತಿಳಿಯೋಣ. ಫಾಲ್ಗುಣ ಹುಣ್ಣಿಮೆಯ ದಿನದಂದು ಲಕ್ಷ್ಮೀನಾರಾಯಣನ್ನು ಪೂರ್ಣ ವಿಧಿವಿಧಾನಗಳೊಂದಿಗೆ ಪೂಜಿಸುವ ಸಂಪ್ರದಾಯವಿದೆ. ಈ ದಿನ ಹಳದಿ ಬಣ್ಣದ ಹಣ್ಣುಗಳು, ಹೂವುಗಳು ಮತ್ತು ವಸ್ತ್ರಗಳು ವಿಷ್ಣುವಿಗೆ ಅರ್ಪಿಸಬೇಕು. ಗುಲಾಬಿ ಅಥವಾ ಕೆಂಪು ಬಣ್ಣದ ಹೂವುಗಳು ಮತ್ತು ಸೌಂದರ್ಯವರ್ಧಕಗಳನ್ನು ಲಕ್ಷ್ಮೀದೇವಿಗೆ ಅರ್ಪಿಸಬೇಕು. ಅದೇ ಸಮಯದಲ್ಲಿ ಫಾಲ್ಗುಣ ಹುಣ್ಣಿಮೆಯಂದು ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಓದುವುದು ಅಥವಾ ಕೇಳುವುದು ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ. ಫಾಲ್ಗುಣ ಹುಣ್ಣಿಮೆಯ ತಿಥಿಯಂದು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನದಿ ಸ್ನಾನ ಮಾಡುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಅದೇ ಸಮಯದಲ್ಲಿ ನದಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಸ್ನಾನದ ನೀರಿಗೆ ಗಂಗಾ ನೀರನ್ನು ಬೆರೆಸಿ ಮನೆಯಲ್ಲಿ ಕೂಡ ಸ್ನಾನ ಮಾಡಬಹುದು. ಫಾಲ್ಗುಣ ಹುಣ್ಣಿಮೆಯ ವ್ರತವನ್ನು ಆಚರಿಸುವುದರಿಂದ ಮತ್ತು ಈ ದಿನ ಲಕ್ಷ್ಮೀನಾರಾಯಣನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಫಾಲ್ಗುಣ ಹುಣ್ಣಿಮೆಯ ದಿನ ಯಾವ ದೇವರನ್ನು ಪೂಜಿಸಬೇಕು ಎಂದು ತಿಳಿಯೋಣ. ಫಾಲ್ಗುಣ ಹುಣ್ಣಿಮೆಯ ದಿನದಂದು ಸತ್ಯನಾರಾಯಣ ಸ್ವಾಮಿ ಕಥೆಯನ್ನು ಕೇಳುವುದು, ಓದುವುದು ನಿಮಗೆ ಸಮೃದ್ಧಿ, ಸಂತೋಷ ಮತ್ತು ಉತ್ತಮ ಆರೋಗ್ಯದ ವರವನ್ನು ನೀಡುತ್ತದೆ. ಈ ದಿನ ಶಿವಪಾರ್ವತಿಯನ್ನು ಪೂಜಿಸುವವರು ಅರ್ಥಪೂರ್ಣ ವೈವಾಹಿಕ ಜೀವನವನ್ನು ಹೊಂದುತ್ತಾರೆ. ಫಾಲ್ಗುಣ ಪೂರ್ಣಿಮೆಯ ದಿನದಂದು ಅಗತ್ಯವಿರುವವರಿಗೆ, ಬಡವರಿಗೆ ಅಥವಾ ನಿರ್ಗತಿಕರಿಗೆ ಬಟ್ಟೆ, ಅಗತ್ಯ ವಸ್ತುಗಳನ್ನು ದಾನವಾಗಿ ನೀಡುವುದು ಪುಣ್ಯ ತರುತ್ತದೆ.
ಫಾಲ್ಗುಣ ಪೂರ್ಣಿಮಾ ಮಂತ್ರವನ್ನು ನೋಡೋಣ. ಓಂ ನಮೋ ಭಗವತೆ ವಾಸುದೇವಾಯ ಎಂದು ಮತ್ತು ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಎಂದು ಮತ್ತು ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಎಂದು ಪಠಿಸಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.